ನಮ್ಮಲ್ಲಿ ಕೆಲವು ಕಾರ್ಯಕರ್ತರಿದ್ದಾರೆ, ಅವರಿಗೆ ಮೆಂಬರ್ಶಿಪ್ ಕಾರ್ಡ್ ಬೇಕಾಗಿರುವುದು ಕೇವಲ ಮರ್ಕಜು ಸಖಾಫತಿ ಸುನ್ನಿಯಾದಲ್ಲಿ ಎಂಟ್ರಿ ಪಡೆಯುವಾಗ ಮಾತ್ರ. ಅಲ್ಲಿ ಬಿರುದು ಸಿಗುವುದಿಲ್ಲ ಅಂತ ಹೇಳುವಾಗ ಇವನಿಗೆ ಮೆಂಬರ್ಶಿಪ್ ನೆನಪಾಗುವುದು. ಯಾವುದಾದರೂ ಮಸೀದಿ ನಿರ್ಮಾಣ ಮಾಡಬೇಕು ಮರ್ಕಜ್ ವತಿಯಿಂದ ಎಂದು ಹೇಳುವಾಗ ಮಾತ್ರ ನೆನಪಾಗುವುದು. ಸಾಹಿತ್ಯೋತ್ಸವದಲ್ಲಿ ಹಾಡು ಹೇಳುವಾಗ ಮಾತ್ರ, ಭಾಷಣ ಮಾಡುವಾಗ ಮಾತ್ರ SSF ನೆನಪಾಗುವುದು. ನನ್ನ ಕಾರ್ಯಕರ್ತರೇ, ಅದಲ್ಲ SSF. SSF ನನ್ನ ರಕ್ತದಲ್ಲಿ ಸಂಚಾರವಾಗಬೇಕು, ನನ್ನ ಜೀವನದ ನಾಡಿ ಮಿಡಿತವಾಗಿರಬೇಕು, ನನ್ನಲ್ಲಿ ಸದಾ ಸಮಯ SSF ಜಾಗೃತಗೊಳ್ಳಬೇಕು. ಸುಲ್ತಾನುಲ್ ಉಲಮಾ ಕೇವಲ ಅವರನ್ನು ಕಂಡಾಗ ಸಲಾತು, ಅವರನ್ನು ಕಂಡಾಗ ತಕ್ಬೀರ್ ಮಾತ್ರ ಹೇಳಿದರೆ ಸಾಲದು, ಅವರಲ್ಲಿ ಕಲಿಸಿಕೊಟ್ಟ ಆದರ್ಶವನ್ನು ನಾವು ಜೀವನದಲ್ಲಿ ಅಳವಡಿಸಲಿಕ್ಕೆ ನೋಡಬೇಕು. ಈ ವಾರ್ಧಕ್ಯದಲ್ಲಿ ಆರೋಗ್ಯ ಕಡಿಮೆ ಇರುವ ಸಂದರ್ಭದಲ್ಲಿ ನಮಗೆ ಬೇಕಾಗಿ ನಿರಂತರವಾಗಿ ಓಡಾಡುವ ಸುಲ್ತಾನುಲ್ ಉಲಮಾ ನಮ್ಮನ್ನು ತಲೆ ತಗ್ಗಿಸುವಂತೆ ಮಾಡುತ್ತಾ ಇದ್ದಾರೆ. ಅಂದರೆ ಅವರ ಆ ಕಾರ್ಯಾಚರಣೆಯ ಮುಂದೆ ಯುವಕರಾಗಿರುವ, ಬಿಸುರಕ್ತದ ತರುಣರಾಗಿರುವ ನಾವು ನಮಗೆ ನಾಚಿಕೆಯಾಗುತ್ತದೆ. ನಾವು ನಿರಂತರ ಸಕ್ರಿಯವಾಗಬೇಕು. ಯೂನಿಟ್ಗಳಲ್ಲಿ, ಸೆಕ್ಟರ್ಗಳಲ್ಲಿ, ಡಿವಿಷನ್ಗಳಲ್ಲಿ ಮೀಟಿಂಗ್ಗಳು ನಡೆಯಬೇಕು. ಪ್ರತಿಯೊಬ್ಬ ಕಾರ್ಯಕರ್ತರು ಅದರಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು. ಅದರಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಲು ಸಾಧ್ಯವಿಲ್ಲದಿದ್ದರೆ ಆ ಸ್ಥಾನವನ್ನು ಇನ್ನೊಬ್ಬರಿಗೆ ಬಿಟ್ಟುಕೊಡಬೇಕು. ಅದು ಬಿಟ್ಟು ಸಂಘಟನೆಯನ್ನು ನಾಶ ಮಾಡಬಾರದು. ಕೇವಲ ಗೋಲ್ಡನ್ 50 ಬರುವಾಗ ಮಾತ್ರವಲ್ಲ ಸಂಘಟನೆ, ಸಾಹಿತ್ಯೋತ್ಸವ ಬರುವಾಗ ಮಾತ್ರವಲ್ಲ ಸಂಘಟನೆ, ಟ್ರೋಫಿ ಎತ್ತಲಿಕ್ಕೆ ಬೇಕಾಗಿ ಮಾತ್ರವಲ್ಲ ಸಂಘಟನೆ, ಅಥವಾ ಜಿಂದಾಬಾದ್ ಹೇಳಲಿಕ್ಕೆ ಮಾತ್ರವಲ್ಲ ಸಂಘಟನೆ. ನನ್ನ ಕಣ್ಣು, ಕೈ, ಕಾಲುಗಳು, ಶರೀರದ ಪ್ರತಿಯೊಂದು ಅಂಗಾಂಗಗಳು SSF ಆಗಿರಬೇಕು. ಪ್ರತಿಯೊಂದು ಕ್ಷಣಗಳಲ್ಲಿ SSF ಆಗಬೇಕು. ಕೆಲವರಿದ್ದಾರೆ, ಆ ಯೂನಿಟ್ ಸರಿ ಇಲ್ಲ, ಅಲ್ಲಿ ಏನು ಇಲ್ಲ, ಅಲ್ಲಿ ಕಾರ್ಯಕರ್ತರಿಲ್ಲ ಅಂತೇಳಿ ಬಿಟ್ಟು ಬಿಡುವುದು. ಒಂದು ಸೆಕ್ಟರ್ನ ಜವಾಬ್ದಾರಿ ಏನು? ನಿಷ್ಕ್ರಿಯಗೊಂಡ ಯೂನಿಟ್ ಅನ್ನು ಶಕ್ತಗೊಳಿಸುವುದು ಅದು ಸೆಕ್ಟರ್ನ ಜವಾಬ್ದಾರಿಯಾಗಿದೆ. ಅದು ಸಾಧ್ಯವಿಲ್ವಾ? ಬೇರೆ ಎಷ್ಟು ದೊಡ್ಡ ಕಾರ್ಯಕ್ರಮ ಮಾಡಿ ಯಾವ ಫಲವಿಲ್ಲ. ನಿಷ್ಕ್ರಿಯಗೊಂಡ ಸೆಕ್ಟರ್ಗಳು ಅದು ಜೀವಂತಗೊಳಿಸಬೇಕು. ನಿರಂತರವಾಗಿ ನಾವು ಜೀವಂತಗೊಳ್ಳಬೇಕು. ಇನ್ನೊಬ್ಬರ ಬಗ್ಗೆ ಕಮೆಂಟ್ಸ್ಗಳನ್ನು ಹಾಕುವುದಕ್ಕೆ ಬದಲು ನಮ್ಮ ನಮ್ಮ ಕಾರ್ಯಾಚರಣೆ ಎಷ್ಟೊಂದು ಸಕ್ರಿಯವಾಗಿದೆ ಪ್ರತಿಯೊಬ್ಬರು ಕೂಡ ನೋಡಿಕೊಳ್ಳಬೇಕು. ಡಿವಿಷನ್ನಲ್ಲಿರುವ ಪ್ರತಿಯೊಬ್ಬ ಕ್ಯಾಬಿನೆಟ್ ಸದಸ್ಯರು, ಸೆಕ್ರೆಟರಿಯೇಟ್ ಸದಸ್ಯರು ಸಕ್ರಿಯರಾದರೆ ಎಕ್ಸಿಕ್ಯೂಟಿವ್ಗಳು ತನ್ನಿಂತಾನೆ ಸಕ್ರಿಯರಾಗ್ತಾರೆ. ಡಿವಿಷನ್ ಎಕ್ಸಿಕ್ಯೂಟಿವ್ ಸಕ್ರಿಯರಾದರೆ ಸೆಕ್ಟರ್ಗಳು ಸಕ್ರಿಯಗೊಳ್ಳುತ್ತದೆ. ಸೆಕ್ಟರ್ ಸಕ್ರಿಯವಾದರೆ ಯೂನಿಟ್ಗಳು ಸಕ್ರಿಯವಾಗ್ತದೆ. ಕಾರ್ಯಕರ್ತರೇ, ಇನ್ನು ನಮಗೆ ನಿದ್ರಿಸಲಿಕ್ಕೆ ಸಮಯವಿಲ್ಲ. ಈ ಯೌವನದ ಬಿಸಿ ರಕ್ತದ ತರುಣ ಈ ಸಮಯಗಳು ಸಂಘಟನೆಗೆ ಬೇಕಾಗಿ ನಾವು ನಿರಂತರವಾಗಿ ಕಾರ್ಯಾಚರಣೆ ಮಾಡಬೇಕು. ಈ ಸಾಹಿತ್ಯೋತ್ಸವ ಮುಗಿದರೆ ಅದು ನಮ್ಮ ಕಾರ್ಯಾಚರಣೆಯ ಕೊನೆಯಲ್ಲ. ಇನ್ನು ನೆಕ್ಸ್ಟ್ ಸಾಹಿತ್ಯೋತ್ಸವದಲ್ಲಿ ನೋಡುವ ಅಂತ ಹೇಳಿ ಕೆಲವು ಮುತಅಲ್ಲಿಮ್ಗಳು, ನೆಕ್ಸ್ಟ್ ಸಮ್ಮೇಳನ ಬರುವಾಗ ನೋಡುವ ಅಂತ ಹೇಳಿ ಕೆಲವು ಯುವಕರು, ನೆಕ್ಸ್ಟ್ ರ್ಯಾಲಿಯಲ್ಲಿ ನೋಡುವ ಅಂತ ಹೇಳಿ ಕೆಲವು 110 ಸ್ಪಿರಿಟ್ ಇರುವ ಕೆಲವು ಯುವಕರು. ಅದಲ್ಲ SSF. SSF ಅದಲ್ಲ. ಪ್ರತಿಯೊಬ್ಬ ಕಾರ್ಯಕರ್ತರ ಮನಸ್ಸಲ್ಲಿ ನಮ್ಮ ಸಂಘಟನೆಯ ಆದರ್ಶವನ್ನು ತುರುಕಿಸುವವರೆಗೆ ನಮಗೆ ವಿಶ್ರಾಂತಿ. SSF, SYS, Muslim Jamaat ಇದೆಲ್ಲ ಒಂದಾಗಿದೆ. ಎಲ್ಲರೂ ಕೂಡ ಸುಲ್ತಾನುಲ್ ಉಲಮಾರವರ ಮಕ್ಕಳು. ನಮಗೆ SSF ನ.